ಭಗತ್ ಸಿಂಗ್ನ ನೋಡಿದವರೆಲ್ಲ ಹೇಳೋದು, ಭಗತ್ ಸಿಂಗ್ ಸದಾ ಪುಸ್ತಕಗಳ ಜೊತೆನಲ್ಲಿ ಇರ್ತಾ ಇದ್ರಂತೆ. ಅವರ ನೆಚ್ಚಿನ ಲೇಖಕರು Maxim Gorky, Leo Tolstoy, Dostoevsky, Bernard Shaw, Charles Dickens, Victor Hugo, ಹೀಗೆ ಸಾಕಷ್ಟು ಜನ. ಒಮ್ಮೆ ರಾಮ್ ಪ್ರಸಾದ್ ಬಿಸ್ಮಿಲ್ ಅವ್ರನ್ನ ಜೈಲಿನಿಂದ ಪಾರು ಮಾಡಿ ಹೊರಗೆ ಕರ್ಕೊಂಡ್ಬರ್ಬೇಕು ಅನ್ನೋ ಕೆಲಸಕ್ಕೆ ಕ್ರಾಂತಿಕಾರಿಗಳು ಕೈ ಹಾಕ್ತಾರೆ. ಆ ಕೆಲಸದ ನಿಮಿತ್ತ ಭಗತ್ ಸಿಂಗ್ ಕಾನ್ಪುರಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಶಿವವರ್ಮ ಮತ್ತು ಜಯದೇವ್ ಕಪೂರ್ ಅವರು ವಿದ್ಯಾರ್ಥಿಗಳಾಗಿರ್ತಾರೆ. ಅವರೊಂದು ಹಾಸ್ಟೆಲ್ನಲ್ಲಿ ಇರ್ತಾರೆ. ಭಗತ್ ಸಿಂಗ್ ಅಲ್ಲಿಗೆ ಬರ್ತಾರೆ. ಆ್ಯಕ್ಷನ್ಗಾಗಿ ಬೇಕಾದ ತಯಾರಿಗಳನ್ನ ಮಾಡ್ಕೋತಾ ಜೊತೆ ಜೊತೆಗೆ ಭಗತ್ ಸಿಂಗ್ ಓದೋದ್ರಲ್ಲಿ ಮಗ್ನರಾಗಿರ್ತಾ ಇದ್ರಂತೆ. ಕೆಲವು ಸಲ ಓದೋದು ದೀರ್ಘವಾದಾಗ ಹಾಸ್ಟೆಲ್ನ ಹಿಂಭಾಗದಲ್ಲಿ ಗಂಗಾ ನದಿ ತಟದಲ್ಲಿ ಕುಳಿತು ಆಗಾಗ ಶಿವವರ್ಮ ಮತ್ತು ಜಯದೇವ್ ಕಪೂರ್ ಅವ್ರ ಜೊತೆಗೆ ಹರಟೆ ಮತ್ತು ತಮಾಷೆಗಳು ನಡೀತಾ ಇತ್ತಂತೆ. ಇದ್ರ ಜೊತೆಗೆ ಭಗತ್ ಸಿಂಗ್ ಹಲವಾರು ಗಂಭೀರವಾದ ವಿಷಯಗಳನ್ನ ಕುರಿತು ಕೂಡ ಚರ್ಚೆ ಮಾಡ್ತಾ ಇದ್ರಂತೆ. ಭಗತ್ ಸಿಂಗ್ ಅವರ ವರ್ಣನೆಯ ಶೈಲಿ ಬಹಳ ಆಕರ್ಷಣೀಯವಾಗಿರ್ತಾ ಇತ್ತಂತೆ. ಅದರಿಂದಾಗಿ ಕಾಲೇಜ್ ಮುಗಿಯೋದಕ್ಕೆ ಮುಂಚೆನೆ ಶಿವವರ್ಮ ಮತ್ತು ಜಯದೇವ್ ಕಪೂರ್ ಅವರು ಓಡ್ ಬಂದು ಭಗತ್ ಸಿಂಗ್ ಮಾತುಗಳಿಗೆ ಕಾತರ ಕಾಯ್ತಾ ಇದ್ರಂತೆ. ಹೆಚ್ಚಿನದಾಗಿ ಅವರು ಓದಿದ್ರ ಬಗ್ಗೆ ಕತೆಗಳನ್ನ ಹೇಳ್ತಾ ಇದ್ರಂತೆ. ಅಲ್ಲದೆ ಕ್ರಾಂತಿಕಾರಿಗಳ ಕತೆಗಳು, ಗದರ್ ಪಾರ್ಟಿಯ ಇತಿಹಾಸ, ಕರ್ತಾರ್ ಸಿಂಗ್ ಸರಾಬಾ ಅವರ ಸಾಹಸಗಾಥೆ, ಸೂಫಿ ಅಂಬಾಪ್ರಸಾದ್ ಅವರ ಬಗ್ಗೆ, ಹೀಗೆ ಹಲವಾರು ವಿಷಯಗಳನ್ನ ಹೇಳ್ತಾ ಭಾವುಕರಾಗಿದ್ದು ಕೂಡ ಉಂಟು ಅಂತ ಶಿವವರ್ಮ ನೆನಪಿಸ್ಕೋತಾರೆ.
ಈ ರೀತಿ ಸದಾ ಪುಸ್ತಕಗಳ ಜೊತೆ ಇರ್ತಾ ಇದ್ದಂಥ ಭಗತ್ ಸಿಂಗ್ ಅವರು ಓದೋದಲ್ಲದೆ ಬೇರೆಯವ್ರಿಗೂ ಓದೋದಕ್ಕೆ ಉತ್ತೇಜನ ಕೊಡ್ತಾಯಿದ್ರು.